ದಲ್ಲಿ ಏನು ನಮ್ಮ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆ ಆಚರಣೆ ಮಾಡ್ಬೇಕು ಅನ್ಕೊಂಡಿದ್ದೀವಿ. ವಿಜೃಂಭಣೆಯಿಂದ ನಾವೆಲ್ಲ ಸೇರಿ, ಎಲ್ಲ ಸಂಘಟನೆಯವರು ಸೇರಿ ಇವತ್ತು ವಿಜೃಂಭಣೆಯಿಂದ ಒಂದು ಏನು ಕಟೌಟ್ಗಳು ಹಾಕೊಂಬ ರಾಮನ ಮುಖಾಂತರವಾಗಿ ಆಚರಣೆ ಮಾಡ್ಬೇಕಂತ ಖುಷಿಯಿಂದ ಮಾಡಿದ್ವಿ. ಯಾರೋ ಲೋಫರ್ ಕಿಡಿಗೇಡಿಗಳು ರಾತ್ರಿ ನಾಲ್ಕು ಗಂಟೆ ಮೂರು ಗಂಟೆಲಿ ಬ್ಯಾನರ್ ಹದ್ದಿದ್ರೆ ಇದೊಂಥರ ಖಂಡನೀಯ. ಅವನು ಯಾವನೇ ಆಗಿದ್ರು ಸರಿ, ನಮ್ಮ ಹಬ್ಬಕ್ಕೆ ಧಕ್ಕೆ ತರ್ತಕ್ಕಂಥ ಗಂಡಸು ಯಾರಾದ್ರೂ ಇದ್ರೆ ನಾವು ಬೀದಿಗಿಳಿಬೇಕಾಗ್ತದೆ. ಕಾನೂನು ಸುವ್ಯವಸ್ಥೆನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಳ್ತಕ್ಕಂಥ ಜನ ನಾವು ಪ್ರತಿ ನಾವಿದೀವಿ. ಇದನ್ನ ಎಚ್ಚರಿಕೆ ಅನ್ಕೊಂತಿರೋ ಇನ್ನೊಂದು ಅನ್ಕೊಂತೀರೋ ನನಗೆ ಗೊತ್ತಿಲ್ಲ. ಇದನ್ನ ನಮ್ಮನ್ನು ದಯವಿಟ್ಟು ಕೆದಕಕ್ಕೆ ಬರಬೇಡಿ. ಯಾರು ನಾವು ಬೇರೆ ಹಬ್ಬಗಳಿಗೆ ನಾವು ಡಿಸ್ಟರ್ಬ್ ಮಾಡೋಕೆ ಬರ್ತಾ ಇಲ್ಲ. ಇವತ್ತು ಇಡೀ ದೇಶನ ಇಡೀ ದೇಶನ ರಾಮನ್ನ ನಿಲ್ಲಿಸ್ಬೇಕು, ರಾಮನ ಭಕ್ತರಾಗ್ಬೇಕಂತ ಇಡೀ ದೇಶ ಹೊರಟಿದ್ದೀವಿ. ಈ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ನನ್ನ ಕೈ ಮುಗಿದು ಕೇಳ್ತೀನಿ, ಇಂಥದಕ್ಕೆ ದುಶ್ಚಟ ಕೈ ಹಾಕಬೇಡಿ. ಈಗಾಗಲೇ ಪೊಲೀಸ್ ಇಲಾಖೆ ಜೊತೆ ಮಾತಾಡಿದ್ದೀನಿ, I G ಅವ್ರ ಜೊತೆ ಮಾತಾಡಿ, ಎಸ್ ಪಿ ಅವ್ರ ಜೊತೆ ಮಾತಾಡಿದ್ದೀನಿ. ಎಲ್ಲ ಕಾನೂನು ವ್ಯವಸ್ಥೆ ಕಾಪಾಡ್ತಾರೆ. ಈಗ ನಮ್ಮ ಸಂಘಟನೆಯವರು ಕೂಡ ನಾನು ಮಾತಾಡಿದ್ದೀನಿ. ದಯವಿಟ್ಟು ನಮ್ಮಗಳಿಗೆ ದಯವಿಟ್ಟು ಕೆದಕಕ್ಕೆ ಬರಬೇಡಿ. ಯಾಕಂದ್ರೆ ನಾವು ಒಂದ್ ಸರಿ, ಎರಡು ಸರಿ, ಮೂರು ಸರಿ ನಾವು ಒಂದು ನಾವು ತಾಳ್ಮೆಯಿಂದ ಕಳ್ಕೊಂತೀವಿ. ಒಂದು ಸರಿ ತಾಳ್ಮೆ ಕಳ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಕೆಟ್ಟದ ಪರಿಣಾಮ ಆಗ್ತದೆ. ದಯವಿಟ್ಟು ನಾನು ಎಚ್ಚರಿಕೆ ಅನ್ಕೊಂತೀರೋ ಇಲ್ಲ ನೀನು ನನ್ನ ರಿಕ್ವೆಸ್ಟ್ ಅನ್ಕೊಂತೀರೋ ಗೊತ್ತಿಲ್ಲ, ಇಂಥದಕ್ಕೆ ಮುಳಬಾಗಿಲು ಆಸ್ಪದ ಕೊಡಕ್ಕೆ ಬರಬೇಡಿ ಅಂತ ಹೇಳ್ತೀನಿ.
ಯಾರನ್ನಾದ್ರು ಅರೆಸ್ಟ್ ಮಾಡಿದ್ದಾರೆ ಈ ಘಟನೆ?
ಆಲ್ರೆಡಿ ಇಬ್ಬರು ಆಲ್ರೆಡಿ ಸಿಕ್ಕಿ ಅರೆಸ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈಗಾಗಲೇ ಕಾನೂನು ಸುವ್ಯವಸ್ಥೆ ಪ್ರಕಾರವಾಗಿ ಪೊಲೀಸ್ ಬೆಳಗ್ಗೆ ಏನೇನು ಮಾಡಬೇಕು ತುಂಬಾ ಗಂಭೀರವಾಗಿ ತಗೊಂಡು ಮಾಡಿದ್ದಾರೆ. ಇಬ್ಬರು ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಒಬ್ಬರು ಸ್ವಲ್ಪ ಮತಿ ಇಲ್ಲ, ಅವನಿಗೆ ಸ್ವಲ್ಪ ಆಚೆ ಬರಲಿ ಅಂತ ಕಾಯ್ತಾ ಇದೀವಿ. ಇಂಥ ಮುಂದೆ ಘಟನೆ ಆಗ್ದಂಗೆ ನಮ್ಮ ಪೊಲೀಸ್ ಇಲಾಖೆ ರೆಡಿ ಇದ್ದಾರೆ, ಅದನ್ನ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ದಯವಿಟ್ಟು ಎಲ್ಲಾ ಸಂಘಟನೆಯವ್ರಿಗೂ ಕೈ ಮುಗಿದು ಕೇಳ್ತಿದ್ದೀನಿ. ಇದು ನಮ್ಮ ವ್ಯವಸ್ಥೆ ಹಬ್ಬ, ಇದು ಹಿಂದೂ ಧಾರ್ಮಿಕ ಹಬ್ಬ, ಇದು ಇಡೀ ದೇಶ ಕಾದ್ ನೋಡ್ತಾ ಇದೆ. ಇದನ್ನು ಬೇರೆ ಏನೋ ಹೆಚ್ಚು ಕಡಿಮೆ ಮಾಡಿ ಇಪ್ಪತ್ತೆರಡನೇ ತಾರೀಕು ನಾವು ಅದನ್ನ ಹಾಳು ಮಾಡ್ಕೊಳ್ಳೋದು ಬೇಡ, ವಿಜೃಂಭಣೆಯಿಂದ ಮಾಡೋಣ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಸೊ ದಯವಿಟ್ಟು ಎಲ್ಲಾ ಸಂಘಟನೆಯವ್ರಿಗೂ ಕೈ ಬಿಡಿ ಅಂತ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.